ಈಗ ಚುನಾವಣೆ ಅಂದಾಗ ಸಹಜವಾಗಿ ಎಲ್ಲ ಸಮಾಜದ ಧರ್ಮಪೀಠಗಳನ್ನ ಭೇಟಿ ಮಾಡ್ತಕ್ಕಂಥದ್ದು ಒಂದು ಪರಿಪಾಠನು ಮತ್ತು ಅದೇನು ಒಕ್ಕಲಿಗ ಸಮಾಜದ ಧರ್ಮಪೀಠ ಮಾತ್ರ ಅಂತಲ್ಲ, JSSಗೂ ಹೋಗಿದ್ದು ನಾವು, ಸಿದ್ಧಗಂಗಾ ಮಠಕ್ಕೂ ನಾವೆಲ್ಲ ಅಭ್ಯರ್ಥಿಗಳು ಹೋಗಿ ಆಶೀರ್ವಾದ ತಗೊಂಬಂದಿದ್ದಾರೆ ಈ ಥರ. ಬಟ್ ನಾವು ಹಂಗಂತೇಳಿ ಒಂದು ಯಾವ್ದಾದ್ರು ಸಮಾಜದ ದೃಷ್ಟಿಯಿಂದ ಈ ಚುನಾವಣೆನ ಅಥವಾ ನಮ್ಮ ಸ್ವಾಮೀಜಿಯವ್ರನ್ನ ಬಳಸ್ಕೋಬೇಕು ಅಂತಲ್ಲ. ಭಾಳ ಜನ ಅಪಪ್ರಚಾರ ಮಾಡ್ತಾರೆ. ನಮ್ಮ ಸಮಾಜದ ವಿಚಾರ ಬಂದಾಗ ನಾವೇ ಎಲ್ಲವನ್ನು ಕಾಂಗ್ರೆಸ್ಸು ನಿಮ್ಮ ಜೊತೆಲಿ ಇಲ್ಲ ಅನ್ನೋ ಥರ. ನಾವು ಬಹುಶಃ ನಮ್ಮ ಎಲ್ಲ ಜಾತ್ಯತೀತ ಪಕ್ಷ ಸೆಕ್ಯುಲರ್ ಸಿಸ್ಟಮ್ನಲ್ಲಿ ನಾವು ಕೆಲಸ ಮಾಡ್ತಿದ್ರು ಯಾವ ಸಮಾಜಕ್ಕೂ ನಾವು ಅನ್ಯಾಯ ಮಾಡೋದನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಅದನ್ನು ಅಭ್ಯಾಸನೂ ಮಾಡ್ಕೊಂಡಿಲ್ಲ. ಅದರಲ್ಲಿ ಒಕ್ಕಲಿಗರಿಗಂತೂ ಯಾವುದೇ ಕಾರಣಕ್ಕೆ ಅಥವಾ ಆ ಭಾಗದ ಲಿಂಗಾಯತರಿಗಾಗಲಿ ಈ ಭಾಗದ ಒಕ್ಕಲಿಗರಿಗಾಗಲಿ ಅನ್ಯಾಯ ಆಗಿಲ್ಲ. ದಲಿತರಿಗೆ ಹೇಗೆ ಅಥವಾ ಮುಸ್ಲಿಮ್ಸ್ಗೆ ಹೇಗೆ ಅಥವಾ ಬ್ಯಾಕ್ವರ್ಡ್ಗೆ ಹೇಗೆ ನಾವು ಹೆಚ್ಚು ಶಕ್ತಿಯನ್ನು ಅವ್ರ ತೊಂದರೆ ಇದ್ದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮಾಡಿದ್ದೀವೋ ಹಾಗೆಯೇ ಸಹ ಲಿಂಗಾಯತ ಸಮಾಜಕ್ಕೂ ಒಕ್ಕಲಿಗ ಸಮಾಜಕ್ಕೂ ಸಾಕಷ್ಟು ಅವಕಾಶಗಳನ್ನ ರಾಜಕೀಯವಾಗಿ ಆಗಲಿ ಅಥವಾ ಸರ್ಕಾರದ ಯೋಜನೆಗಳಾಗಲಿ ಇಂಪ್ಲಿಮೆಂಟ್ ಮಾಡೋ ಸಂದರ್ಭದಲ್ಲಿ ಎಲ್ಲವನ್ನೂ ಸಹ ಗಮನದಲ್ಲಿಟ್ಕೊಂಡೇ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಅವರು ಮಾಡಿದ್ದಾರೆ. ಹಾಗೆಯೇ ನಮ್ಮ ನ್ಯಾಷನಲ್ಲಲ್ಲೂ ಖರ್ಗೆ ಅವರಿರ್ಬೋದು, ರಾಹುಲ್ ಗಾಂಧಿಯವರು ಇರ್ಬೋದು, ವೇಣುಗೋಪಾಲ್, ಸುರ್ಜೇವಾಲಾ ಇವರೆಲ್ಲರೂ ಸಹ ಕೆಲವು ನಾವು ಈ ಪ್ರಣಾಳಿಕೆ ಮಾಡುವಂಥ ಸಂದರ್ಭಗಳಲ್ಲಿ ಪಕ್ಷದ ಮುಂದಿನ ತೀರ್ಮಾನಗಳನ್ನ ಸರ್ಕಾರ ಇಂಪ್ಲಿಮೆಂಟ್ ಮಾಡೋ ಸಂದರ್ಭದಲ್ಲಿ ಅದನ್ನೆಲ್ಲನೂ ಗಮನದಲ್ಲಿಟ್ಕೊಂಡೆ ಎಲ್ಲ ಕಮ್ಯುನಿಟಿಯ ಮತ್ತು ಫಾರ್ಮರ್ಸ್ಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದನ್ನು ನಾವು ಮಾಡಿದ್ದೀವಿ.